ಮಹದಾಯಿ ವಿಚಾರದಲ್ಲಿ ರಾಷ್ಟ್ರೀಯ ಪಕ್ಷಗಳ ಕೆಸರೆರಚಾಟ, ಒಬ್ಬರ ಮೇಲೆ ಒಬ್ಬರು ಆರೋಪವನ್ನು ಹಾಕ್ತಾ ಕಾಲಹರಣ ಮಾಡ್ತಾ ಇದ್ದಾರೆ. ಉತ್ತರ ಕನ್ನಡ ಜನರಿಗೆ ಮಡಿಕೆ ಒಳಗಿನ ಬೆಣ್ಣೆಯಂತಾಗ್ಬಿಟ್ಟಿದೆ ಮಹದಾಯಿ ವಿಚಾರ. ಪರಿಸರ ಇಲಾಖೆಯ ಅನುಮತಿ ವಿಚಾರ ಮುಂದಿಟ್ಕೊಂಡು ಸರ್ಕಾರ ಸರಿಯಾದ ದಾಖಲೆಗಳನ್ನು ನೀಡ್ತಾ ಇಲ್ಲ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಈ ಕಡೆ ಕೇಂದ್ರದವರೇ ಸಪೋರ್ಟ್ ಮಾಡ್ತಿಲ್ಲ ಅಂತ ರಾಜ್ಯದವ್ರು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಇವ್ರು ಅವ್ರ ಮೇಲೆ, ಅವ್ರು ಇವ್ರ ಮೇಲೆ, ಒಬ್ರ ಮೇಲೆ ಒಬ್ರು ಆರೋಪವನ್ನು ಮಾಡ್ಕೊಳ್ತಾ ಕಾಲಹರಣ ಮಾಡ್ತಾ ಇದ್ದಾರೆ ಹೊರತು ಏನು ಕೆಲಸಗಳಾಗಬೇಕಾಗಿತ್ತೋ ಬಾಕಿ ಉಳಿದ ಕೆಲಸಗಳು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸೊ ಇದು ಈಗ ಅಸಮಾಧಾನಕ್ಕೆ ಕಾರಣವಾಗ್ತಾ ಇದೆ. ಇದರಿಂದ ಎಷ್ಟೆಲ್ಲ ಉಪಯೋಗ ಆಗತ್ತೆ, ಎಷ್ಟೆಲ್ಲ ಜನರಿಗೆ ಅನುಕೂಲ ಆಗತ್ತೆ, ಎಷ್ಟೋ ದಿನಗಳ ಕನಸು ಅದನ್ನು ಮಾಡೋದು ಬಿಟ್ಟು ಇವ್ರು ಅವ್ರ ಮೇಲೆ ಅವ್ರು ಇವ್ರ ಮೇಲೆ ಆರೋಪ ಮಾಡ್ಕೊಂಡು ಕೂತ್ರೆ ಹೇಗೆ ಅಂತ ಆ ಭಾಗದ ಜನ ಪ್ರಶ್ನಿಸ್ತಾ ಇದ್ದಾರೆ. ಇವತ್ತೆಲ್ಲ ನಾಳೆ ಸರಿ ಹೋಗುತ್ತೆ, ಇವತ್ತೆಲ್ಲ ನಾಳೆ ಸರಿ ಆಗತ್ತೆ ಅಂತ ಕಾಯ್ಕೊಂಡು ಕೂತು ಕೂತು ಸಾಕಾಗಿದೆ. ಬಟ್ ಇವ್ರುಗಳು ಮಾತ್ರ ರಾಜ್ಯದವ್ರು ಕೇಂದ್ರದ ಮೇಲೆ, ಕೇಂದ್ರದವ್ರು ರಾಜ್ಯದ ಮೇಲೆ, ನಮ್ದೇನಿಲ್ಲ, ನಮ್ಮ ಪಾತ್ರವೇ ಇಲ್ಲ, ಎಲ್ಲ ಅವ್ರ ಕೈಯಲ್ಲಿ ಅಂತ ಇವ್ರು ಹೇಳ್ತಾರೆ. ನಮಗೆ ವಿಷಯವೇ ಗೊತ್ತಿಲ್ಲ, ಎಲ್ಲ ರಾಜ್ಯದವ್ರದ್ದು ಅಂತ ಅವ್ರು ಹೇಳ್ತಾರೆ. ಒಟ್ಟಿನಲ್ಲಿ ಒಂದೊಳ್ಳೆ ಕೆಲಸ ಆಗಬೇಕು ಅಂತ ಯಾರು ಮನಸ್ಸು ಮಾಡ್ತಾ ಇಲ್ಲ. ಇದರಲ್ಲೂ ರಾಜಕೀಯ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಒಂದು ವೇಳೆ ಆಯಿತು ಅಂತ ಇಟ್ಕೊಳ್ಳಿ, ಅದ್ರಲ್ಲಿ ಕ್ರೆಡಿಟ್ ವಾರ್ ಶುರು ಆಗುತ್ತೆ. ಈಗ ಯಾರು ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಅಂತಿದ್ದಾರೋ ಇವ್ರುಗಳೇ ನಾವು ಮಾಡಿದ್ದು ನಾವು ಮಾಡಿದ್ದು ನಮ್ಮಿಂದನೇ ನಮ್ಮ ಹತ್ರನೇ ಅಂತ ಹೇಳಕ್ಕೆ ಶುರು ಮಾಡ್ತಾರೆ.
ಕರ್ನಾಟಕ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳು ಧಾರವಾಡ ಜಿಲ್ಲೆಗೆ ಬಂದಿದ್ದರು. ಅವರು ಅಲ್ಲಿ ಮಾಡಿದಂಥ ಭಾಷಣ ಮತ್ತು ಅವರು ಕೊಟ್ಟಂಥ ಪತ್ರಿಕಾ ಹೇಳಿಕೆ, ಯಾರಾದರೂ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಏನು ಹೇಳ್ತಾರೆ, ಹಸಿ ಗೋಡೆ ಮೇಲೆ ಹಳ್ಳು ಒಗ್ದಂಗೆ ಸುಳ್ಳು ಹೇಳಿದ್ದನ್ನು ಸಿದ್ದರಾಮಯ್ಯನವರು ಸುಳ್ಳು ಹೇಳಿದ್ದನ್ನು ನಾವು ನೋಡ್ಬೋದು. ಅವ್ರಿಗೆ ಸಾಟಿ ನಮ್ಮ ಹಳೆ ಧಾರವಾಡ ಜಿಲ್ಲೆ, ಈಗಿನ ಗದಗ ಜಿಲ್ಲೆಯ ಶ್ರೀ ಎಚ್ ಕೆ ಪಾಟೀಲ್. ಈ ಕಾಂಗ್ರೆಸ್ ಪಕ್ಷ ಮೊದಲಿಂದನೂ ಕೂಡ ಘೋಷಣೆಗಳ ಮೂಲಕ, ಸುಳ್ಳು ಭರವಸೆಗಳ ಮೂಲಕ, ಸುಳ್ಳು ಜನರ ಮುಂದೆ ಹೇಳೋದ್ರ ಮೂಲಕನ ಅಧಿಕಾರ ಹಿಡ್ಕೊಂಬಂದೈತೆ. ಹಾಗಾಗಿ ಈ ರಾಜ್ಯದ ಈ ನದಿ ಬಗ್ಗೆ ಏನಾದರೂ ವಿವಾದಗಳ ಉಂಟಾದಾಗ ಅದನ್ನು ಬಗೆಹರಿಸೋದು ಒಂದು ಅದಕ್ಕೊಂದು ನ್ಯಾಯಾಧಿಕರಣ ಅಂಥೇಳಿ ನಮ್ಮ ಕಾನೂನಿನ ಪ್ರಕಾರ ಮಾಡಿದರು, ಅಂತಾರಾಜ್ಯ ನದಿಗಳ ವಿವಾದವನ್ನು ಬಗೆಹರಿಸೋಕೆ. ಹಿಂದೆ ನಮ್ಮ ಎಚ್ ಕೆ ಪಾಟೀಲ್ ಅವರು ಈ ನದಿಗಳ ರಾಜಕಾರಣದ ಒಂದು ಭಾಗವಾಗಿ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಪರಿಸರ ಇಲಾಖೆ ಅನುಮತಿ ಬೇಕು ಅಂತ ಸರ್ಕಾರದವ್ರು ಹೇಳ್ತಾರೆ, ರಾಜ್ಯದವ್ರು ಕೇಂದ್ರ, ಕೇಂದ್ರದವ್ರು ರಾಜ್ಯದ ಮೇಲೆ ಹೇಳ್ತಾ ಇದ್ದಾರೆ. ಒಟ್ಟು ಈ ಮಹದಾಯಿ ವಿಚಾರದಲ್ಲೂ ಕೂಡ ಕೆಸರೆರಚಾಟ ಬೇಕಾ? ಜನರಿಗೆ ಯಾವ ಥರ ಅಸಮಾಧಾನಕ್ಕೆ ಕಾರಣವಾಗ್ತಾ ಇದೆ?
ನೀತಿ ಏನು ಗಂಡ ಹೆಂಡತಿಯ ಜಗಳದ ನಡುವೆ ಕೂಸು ಬಡವ ಆಯ್ತು ಅನ್ನುವಂತ ಏನು ಗಾದೆ ಮಾತು ಇದೆ. ಆ ಗಾದೆ ಮಾತು ಇವತ್ತು ಉತ್ತರ ಕರ್ನಾಟಕದ ನಾಲ್ಕು ಜಿಲ್ಲೆಯ ಹನ್ನೊಂದು ತಾಲೂಕಿನ ಬಡ ರೈತರಿಗೆ ಅನ್ವಯಿಸ್ತಾ ಇದೆ. ಅದರ ಜೊತೆಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನರಿಗೂ ಸಹಿತ ಇವತ್ತು ಈ ಒಂದು ಗಾದೆ ಮಾತು ಅನ್ವಯವಾಗುತ್ತೆ. ಯಾಕೆ ಅಂತಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ತಮ್ಮ ತಮ್ಮ ನಡುವೆ ಒಂದು ತಿಕ್ಕಾಟ ನಡೆಸಿವೆ, ಕೆಸರಚಾಟವನ್ನ ಮಾಡುತ್ತಿವೆ. ಅದೇ ಒಂದು ಮಹದಾಯಿ ವಿಚಾರವಾಗಿ ಈ ಒಂದು ಮಹದಾಯಿಗಾಗಿ ಉತ್ತರ ಕರ್ನಾಟಕದ ಜನರು ಇವತ್ತು ಜೈಲೂಟ ಕಂಡಿದ್ದು ಆಯ್ತು, ಲಾಠಿ ಏಟು ತಿಂದಿದ್ದು ಆಯ್ತು. ಈ ಒಂದು ಜನರಿಗೆ ನೀರು ಸಿಗಬೇಕಾಗಿತ್ತು, ಹನಿ ನೀರು ಇವತ್ತು ಕಾಲುವೆಗೆ ಹರಿದಿಲ್ಲ. ನ್ಯಾಯಾಧಿಕರಣದ ತೀರ್ಪಿನ ಪ್ರಕಾರ ಮೂರು ಪಾಯಿಂಟ್ ಏಳು ಆರು ಟಿ ಎಂ ಸಿ ನೀರು ಬರಬೇಕಾಗಿತ್ತು, ಆದ್ರೆ ಇಲ್ಲಿವರೆಗೂ ಕಾಲುವೆಗೆ ಬಂದಿಲ್ಲ. ಇಲ್ಲಿ ಕಾಮಗಾರಿ ಆರಂಭ ಮಾಡಬೇಕು, ಮಹದಾಯಿ ಮತ್ತು ಕಳಸಾ ಬಂಡೂರಿಗೆ ಇಲ್ಲಿ ನೀರು ಬರಬೇಕು ಅಂದ್ರೆ ಇಲ್ಲಿ ನಾಲಾ ಅಭಿವೃದ್ಧಿ ಮಾಡಬೇಕು. ಆ ನಾಲಾ ಕಾಮಗಾರಿಗಾಗಿ ಇಲ್ಲಿ ಅನುಮತಿ ಬೇಕಾಗಿದ್ದು ಕೇಂದ್ರದ ವನ್ಯಜೀವಿ ಮಂಡಳಿಯಿಂದ. ವನ್ಯಜೀವಿ ಮಂಡಳಿ ಅನುಮತಿ ಕೊಡಿಸಿ ಕೊಡಿಸಿ ಅಂತೇಳಿ ಇವತ್ತು ರೈತರು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾರೆ. ಆದ್ರೆ ಆ ಹೋರಾಟಕ್ಕೆ ಇವತ್ತು ಕಿಂಚಿತ್ತೂ ಇವತ್ತು ಎರಡೂ ಸರ್ಕಾರಗಳು ಕೊಡ್ತಿಲ್ಲ. ತಮ್ಮ ತಮ್ಮ ರಾಜಕೀಯ ಬೇಳೆಯನ್ನ ಇವತ್ತು ಇದೇ ಒಂದು ಮಹದಾಯಿ ಕಳಸಾ ಬಂಡೂರಿನ ಮುಂದಿಟ್ಕೊಂಡು ಮಾಡ್ತೇವೆ. ಕಳೆದ ರವಿವಾರ ಈ ಒಂದು ಹುಬ್ಬಳ್ಳಿ ತಾಲೂಕಿನ ಒಂದು ಶಿರಗುಪ್ಪಿ ಗ್ರಾಮದಲ್ಲಿ ಬೆಣ್ಣೆ ಹಳ್ಳದ ಒಂದು ಪ್ರವಾಹ ನಿಯಂತ್ರಣ ಕಾಮಗಾರಿ ನಡೀತು. ಆ ಕಾಮಗಾರಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ ಸಂತೋಷ್ ಲಾಡ್, ಅದರ ಜೊತೆಗೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್, ಈ ಮೂರು ಜನರು ಸಹ ಇಲ್ಲದ್ರೆ ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇವತ್ತು ವನ್ಯಜೀವಿ ಮಂಡಳಿ ನಮಗೆ ಅನುಮತಿ ಕೊಡಿಸಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾವು ಕಾಮಗಾರಿ ಆರಂಭ ಮಾಡ್ತೀವಿ, ಒಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅನುದಾನವನ್ನ ಈಗಾಗಲೇ ಈ ಒಂದು ಯೋಜನೆಗೆ ಮೀಸಲಿಟ್ಟಿದ್ದೇವೆ, ನೀವು ವನ್ಯಜೀವಿ ಮಂಡಳಿಯಿಂದ ಅನುಮತಿ ಕೊಡಿಸಿ ಅಂತೇಳಿ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತು ಸಂಸದ ಪ್ರಹ್ಲಾದ್ ಜೋಶಿ ವಿರುದ್ಧ ಇಲ್ಲಿ ಅಂದ್ರೆ ಕೆಂಡ ಕಾರಿದ್ರು. ನಿನ್ನೆ ಇದೇ ಒಂದು ವಿಚಾರ ಸಂಬಂಧಪಟ್ಟಂಗೆ ಆ ಇಲ್ಲಿ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ಇಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಮಾತನಾಡ್ತಾರೆ. ಅದು ಏನು ಅಂತ ನೋಡಿದಾಗ ಇಲ್ಲಿ ಅಂತಾರೆ, ಈ ಸುಳ್ಳು ಸುಳ್ಳನ್ನ ಇವತ್ತು ರಾಜ್ಯ ಸರ್ಕಾರ ಹೇಳ್ತಾ ಇದೆ, ಇಲ್ಲಿ ಇವರಿಗೆ ಮಾಡುವಂತಹ ಇಚ್ಛಾಶಕ್ತಿ ಇಲ್ಲ. ಈ ಹಿಂದ್ಗಡೆ ಒಂದು ಟ್ರಿಬ್ಯುನಲ್ಗೆ ಆ ಇಲ್ಲಿ ಹೋಗಿದ್ದೆ, ಇಲ್ಲಿ ಆ ಟ್ರಿಬ್ಯುನಲ್ಗೆ ಹೋದಾಗ ಹನಿ ನೀರು ಕೊಡಬೇಡಿ ಅಂತ ಹೇಳಿದ್ದು ಕಾಂಗ್ರೆಸ್ನವರು. ಮತ್ತು ಅಲ್ಲೇ ಸೋನಿಯಾದ ಕಾಂಗ್ರೆಸ್ನ ಅಧಿನಾಯಕಿ ಸೋನಿಯಾ ಗಾಂಧಿ ಗೋವಾದಲ್ಲಿ ಮಹದಾಯಿ ಹನಿ ನೀರನ್ನ ಕರ್ನಾಟಕಕ್ಕೆ ಬಿಡೋದಿಲ್ಲ ಅಂತ ಮಾತನ್ನ ಹೇಳಿದ್ರು. ಕಾಂಗ್ರೆಸ್ನವರು ಈ ಒಂದು ಮಹದಾಯದಲ್ಲಿ ರಾಜಕಾರಣ ಮಾಡ್ತಾರೆ, ಸುಳ್ಳು ಆರೋಪಗಳನ್ನ ಮಾಡ್ತಾರೆ. ಕೇಂದ್ರ ನಮ್ಮದು, ಕೇಂದ್ರ ಸರ್ಕಾರ ಬದ್ಧವಿದೆ, ವನ್ಯಜೀವಿ ಮಂಡಳಿಯಿಂದ ಅನುಮತಿ ಕೊಡಿಸ್ತೀವಿ, ನಾವು ಕಾಮಗಾರಿ ಆರಂಭ ಮಾಡ್ತೀವಿ ಅಂತೇಳಿ ಅರವಿಂದ್ ಬೆಲ್ಲದ್ರು ಹೇಳ್ತಾರೆ. ಅಂದ್ರೆ ಇಲ್ಲಿ ಅಂತಂದ್ರೆ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಮೇಲೆ ಆ ಇವತ್ತು ಕೇಂದ್ರ ಸರ್ಕಾರ ಆರೋಪ ಪ್ರತ್ಯಾರೋಪಗಳನ್ನ ಮಾಡಿದ್ರೆ ಇಲ್ಲಿ ಮಾಡಿದ್ರಲ್ಲೇ ಇವತ್ತು ಕಾಲಹರಣ ಮಾಡ್ತೀವಿ ವಿನಃ ಇಲ್ಲಿ ಅಂತಂದ್ರೆ mahadayi yojane ಗೆ ಇವತ್ತು ವನ್ಯಜೀವಿ ಮಂಡಳಿಯಿಂದ ಅನುಮತಿ ಕೊಡ್ತಾ ಇಲ್ಲ, ಸಿಗ್ತಾ ಇಲ್ಲ. ಹೀಗಾಗಿ ಇವತ್ತು ಉತ್ತರ ಕರ್ನಾಟಕದ ರೈತರು ಮತ್ತು ಮಹದಾಯಿ ಹೋರಾಟಗಾರರ ಕೆಂಗಣ್ಣಿಗೆ ಎರಡೂ ಸರ್ಕಾರಗಳು ಗುರಿಯಾಗಿವೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗೆ.